ನಾವು ಈ ದಿನ ಸಂಡೇ ಹಿರಿಯೂರಲ್ಲಿ ನಮ್ಮ ಅಣ್ಣನ ಮೊಮ್ಮಗಳ ನಾಮಕರಣ ಇರೋದ್ರಿಂದ ಹಿರಿಯೂರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಗುಂಡಮರಿ, ನಮ್ಮ ಇಂಚರ, ಪುಸ್ಸಜ್ಜಿ ಎಲ್ಲರೂ ಹಿರಿಯೂರಿಗೆ ಹೋಗ್ತಾ ಇದ್ದೀವಿ ಕಾರಲ್ಲಿ. ಬೆಳಗ್ಗೆನೇ 9 ಗಂಟೆಗೆ ಶಿರಾ ಬಿಟ್ಟು ಹಿರಿಯೂರಿಗೆ 11:30 ಅಷ್ಟೊತ್ತಿಗೆ ಹೋಗಿ ತಲುಪಿದ್ವಿ. ಕಾರಲ್ಲಿ ಹೋಗ್ತಾ ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ. ನಮ್ಮ ಗುಂಡು ಮರಿ ಚಳಿ ಆಗುತ್ತೆ ಅಂತ ಸ್ವೆಟರ್ ಹಾಕ್ಕೊಂಡು ನಿಂತ್ಕೊಂಡು ಎಲ್ಲ ಕಾರ್ಗಳು, ಬಸ್ಗಳು ಎಲ್ಲ ಆಚೆ ಈಚೆ ಎಲ್ಲ ನೋಡ್ತಾ ನಿಂತೈತೆ. ಗುಂಡರ ಅಪ್ಪಾಜಿ ಕಾರ್ ಓಡಿಸ್ತಾ ಇದ್ದಾರೆ. ಫಂಕ್ಷನ್ ಹಾಲ್ಗೆ ಹೋಗಿದ್ದೀವಿ. ಗ್ರ್ಯಾಂಡ್ ಪಾರಿಜಾತ ಗ್ರ್ಯಾಂಡ್ ಅಂತ ಚೌಲ್ಟ್ರಿ ನೇಮು. ಪಾರಿಜಾತ ಗ್ರೌಂಡು ಪ್ಯಾಲೇಸ್ಗೆ ಹೋದ್ವಿ. ಹೋಗಿ ಅಲ್ಲಿ ಕೂತಿದ್ದೀವಿ ಎಲ್ಲನ ಫಂಕ್ಷನ್ ಹಾಲ್ನಲ್ಲಿ. ಆಗಲೇ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು. ನಾವು ಸ್ವಲ್ಪ ಒಂದು 5 ನಿಮಿಷ ಲೇಟಾಗಿ ಹೋದ್ವಿ. ಇಲ್ಲಿ ಫಂಕ್ಷನ್ ನಡೀತಾ ಇದೆ. ತುಂಬ ಜನ ಎಲ್ಲ ಬಂದಿದ್ದರು. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ನಮ್ಮ ಗುಂಡ ಮರಿ ನಿದ್ದೆ ಮಾಡ್ತಾಯಿತ್ತು ಆಗ್ಲೇ. ನಮ್ಮ ಫ್ರೆಂಡು ಪುಷ್ಪ ಅಂತ ಭಾಳ ದಿವಸದ ಮೇಲೆ ಸಿಕ್ಕಿದ್ರು. ಮಾತಾಡ್ತಾ ಕೂತ್ಕೊಂಡ್ವಿ ಅವ್ರ ಜೊತೆಗೆಲ್ಲ, ಫೋಟೋ ಎಲ್ಲ.